ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, L B A ಆಧಾರಿತ ಹತ್ತನೇ ತರಗತಿ ಒಂದಿಷ್ಟು ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಈ ಕ್ಲಾಸಿನಲ್ಲಿ ಕೂಡ ಅದೇ ಮುಂದುವರಿಯುತ್ತೆ ಅಂತ ಹೇಳ್ಬೋದು. ಹತ್ತನೇ ತರಗತಿ ಅಧ್ಯಾಯ ನಾಲ್ಕು, ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳಿವೆ. ಸೊ ಅವುಗಳನ್ನು ನೋಡಿಕೊಂಡು ಮತ್ತು ನಂತರದಲ್ಲಿ ಒಂದು, ಎರಡು ಮತ್ತು ನಾಲ್ಕು, ಐದು, ಆರು ವಾಕ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇವೆಲ್ಲ ಏನಪ್ಪ ಅಂತಂದರೆ L B A ಅಂತಂದಾಗ ಇಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಆಗಿರ್ತವು ಅಂತಂದು ಹೇಳ್ಬಹುದು. ಇಲಾಖೆಯೇ ಒಂದಿಷ್ಟು ಪ್ರಶ್ನಾಕೋಟಿಯನ್ನು ಸಿದ್ಧಪಡಿಸಿ ವೆಬ್ಸೈಟಲ್ಲಿ ಹಾಕಿದಂತಹ ಒಂದಿಷ್ಟು ಪ್ರಶ್ನೋತ್ತರಗಳು ಅಂತಂದು ಹೇಳ್ಬಹುದು. ಇವು ನಮ್ಮ ಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬ ಒಂದು ಯೂಸ್ಫುಲ್ ಆಗಿರ್ತವು ಅಂತಂದು ಹೇಳ್ತಾ, ಎಸ್ ಬನ್ನಿ ಹಂಗಾದ್ರೆ ನೋಡ್ತಾ ಹೋಗೋಣ. ಮೊದಲಿಗೆ ನೋಡಿ, ಮೈಸೂರಿನ ರಾಜ್ಯಗೀತೆ ಕಾಯೋ ಶ್ರೀಗೌರಿಯನ್ನು ರಚಿಸಿದವರು ಅಂತಂದಿದೆ. ಸಂಚಿ ಹೊನ್ನಮ್ಮ, ಶ್ಯಾಮಶಾಸ್ತ್ರಿ, ಬಸಪ್ಪ ಶಾಸ್ತ್ರಿ, ತಿರುಮಲಾಚಾರ್ಯ ಅಂತಂದಿದೆ. ಎಸ್, ಇಲ್ಲಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಬಸಪ್ಪ ಶಾಸ್ತ್ರಿ. ಎಸ್, ಇಲ್ಲಿ ಸರಿಯಾದ ಉತ್ತರ ಬಸಪ್ಪ ಶಾಸ್ತ್ರಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಂದಿದೆ. ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಮದ್ರಾಸ್ ಒಪ್ಪಂದ ಅಂತಂದಿದೆ. ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಮದ್ರಾಸ್ ಒಪ್ಪಂದದ ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಅಲ್ಲಿ ಉತ್ತರ ಸರಿಯಾಗಿ ಕೊಟ್ಟಿರೋದಿಲ್ಲ, ಆದರೆ ನಾನು ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಎಸ್, ಇಲ್ಲಿ ಮೊದಲ ಆಂಗ್ಲೋ ಮರಾಠ ಯುದ್ಧ ಮದ್ರಾಸ್ ಒಪ್ಪಂದ ಆಗಿರ್ತೈತಿ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಮಂಗಳೂರು ಒಪ್ಪಂದ ಆಗಿರ್ತೈತಿ. ಮೂರನೇ ಮರಾಠ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ಇನ್ನು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ ಅಂತಂದು ಇಲ್ಲಿ ಹೇಳಬಹುದು. ಎಸ್, ಇಲ್ಲಿ ಸರಿಯಾದ ಉತ್ತರ ಮದ್ರಾಸ್ ಒಪ್ಪಂದ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ, ಸುರಪುರ ಈ ಕೆಳಕಂಡ ಜಿಲ್ಲೆಯಲ್ಲಿದೆ ಅಂತಂದಿದೆ. ಕಲಬುರಗಿ, ಬಳ್ಳಾರಿ, ರಾಯಚೂರು, ಯಾದಗಿರಿ ಅಂತಂದಿದೆ. ಸರಿಯಾದ ಉತ್ತರ ಯಾದಗಿರಿಯಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಿದ ಸ್ಥಳ ಅಂತಂದಿದೆ. ಕಿತ್ತೂರು, ನಂದಗಡ, ಬೆಳಗಾವಿ, ಸಂಪಗಾವಿ ಅಂತಂದಿದೆ. ಸರಿಯಾದ ಉತ್ತರ ನಂದಗಡ. ಮುಂದಿನ ಪ್ರಶ್ನೆ, ಪೋರ್ಟ್ ನೊವೆ ಕದನದ ಪರಿಣಾಮವೆಂದರೆ ಅಂತಂದಿದೆ. ಹೈದರಾಲಿ ಬ್ರಿಟಿಷರಿಂದ ಪರಾಭವಗೊಂಡನು, ಟಿಪ್ಪು ಸುಲ್ತಾನ್ ಪರ ಬ್ರಿಟಿಷರಿಂದ ಪರಾಭವಗೊಂಡನು, ಮತ್ತು ಬ್ರಿ ಏನು ಬ್ರಿಟಿಷರಿಂದ ಕಿತ್ತೂರು ವಶವಾಯಿತು, ದೋಂಡಿಯಾವಾಗನ ಮರಣ ಅಂತಂದಿದೆ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡಿದಾಗ ಹೈದರಾಲಿಯು ಬ್ರಿಟಿಷರಿಂದ ಪರಾಭವಗೊಂಡನು ಅಂತಂದಿದೆ. ಪೋರ್ಟ್ ನೋವಾ ಒಂದು ಕದನದಿಂದಾಗಿ ಪೋರ್ಟ್ ನೋವೆ ಕದನದಿಂದಾಗಿ ಹೈದರಾಲಿಯು ಬ್ರಿಟಿಷರಿಂದ ಪರಾಭವಗೊಂಡನು ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳಬಹುದು. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಅಂತಂದಿದೆ. ಜಯಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಹತ್ತನೇ ಚಾಮರಾಜೇಂದ್ರ ಒಡೆಯರು, ರಾಜ ಒಡೆಯರು ಅಂತಂದಿದೆ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹತ್ತನೇ ಚಾಮರಾಜೇಂದ್ರ ಒಡೆಯರು. ಹತ್ತನೇ ಚಾಮರಾಜೇಂದ್ರ ಒಡೆಯರ ಒಂದು ಕಾಲದಲ್ಲಿ ಹತ್ತನೇ ಚಾಮರಾಜೇಂದ್ರ ಒಡೆಯರ ಒಂದು ಕಾಲದಲ್ಲಿ ಬೆಂಗಳೂರು ಮತ್ತು ಮೈಸೂರಿನ ಮಧ್ಯದಲ್ಲಿ ರೈಲು ಮಾರ್ಗವನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ರಾಜಶ್ರೀ ಎಂದು ಯಾರನ್ನ ಕರೀತಾರೆ ಅಂತಂದಿದೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರು. ಎಸ್, ಮಹಾತ್ಮ ಗಾಂಧೀಜಿಯವರು ರಾಜಶ್ರೀ ಅಂತಂದು ಯಾರನ್ನು ಕರೀತಾರ ಅಂತಂದಿದೆ. ಜಯ ಜಯಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಹತ್ತನೇ ಚಾಮರಾಜೇಂದ್ರ ಒಡೆಯರು, ರಾಜ ಒಡೆಯರು ಅಂತಂದಿದೆ. ಸರಿಯಾದ ಉತ್ತರ option B right answer, Nalvadi Krishnaraja Wodeyar ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಇನ್ನು ಎಂಟನೇ ಪ್ರಶ್ನೆ, ಮೈಸೂರು ಸಂಸ್ಥಾನದ ನವರಾತ್ರಿ ಉತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದವರು ಅಂತಂದಿದೆ. ಜಯಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಹತ್ತನೇ ಚಾಮರಾಜೇಂದ್ರ ಒಡೆಯರು, ರಾಜ ಒಡೆಯರು ಅಂತಂದಿದೆ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜ ಒಡೆಯರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ, ಆಪ್ಷನ್ ಡಿ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಇಲ್ಲಿ ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭಾರತದ ಚರಿತ್ರೆಯಲ್ಲಿ ಹದಿನೆಂಟನೇ ಶತಮಾನವು ಏನೆಂದು ಚಿತ್ರಿಸಲ್ಪಟ್ಟಿದೆ ಅಂತಂದಿದೆ. ಎಸ್, ಇಲ್ಲಿ ಉತ್ತರವನ್ನು ಗಮನಿಸಿದಾಗ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತಂದು ಹೇಳ್ತಾರೆ. ಭಾರತದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಚಿಕ್ಕ ದೇವರಾಜ ಒಡೆಯರ ಒಂದು ಮರಣವಾಗುತ್ತೆ, ಶಿವಾಜಿಯ ಮರಣವಾಗುತ್ತೆ, ಈ ಕಡೆ ಸಿ ಟಿಪ್ಪು ಸುಲ್ತಾನನ ಮರಣವಾಗುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಅಲ್ಲಿ ಮರಾಠ ಸಂಸ್ಥಾನದಲ್ಲಿ ಕೂಡ ಒಂದು ಪೇಶ್ವೆ ಹುದ್ದೆಗಾಗಿ ಏನಂದರೆ ಒಳಜಗಳಗಳು ಆರಂಭವಾಗ್ತವೆ. ಸೊ ಈ ಕಾರಣಕ್ಕಾಗಿ ಈ ಒಂದು ಹದಿನೆಂಟನೇ ಶತಮಾನವನ್ನು ಭಾರತದಲ್ಲಿ ರಾಜಕೀಯ ಸಮಸ್ಯೆಗಳ ಶತಮಾನದ ಕಾಲ ಅಂತಂದು ಕೂಡ ಇಲ್ಲಿ ಕರೆಯಲಾಗುತ್ತೆ. ಜೊತೆಗೆ ಅಲ್ಲಿ ಔರಂಗಜೇಬನ ಮರಣ ಕೂಡ ಇದೇ ಒಂದು ಸಮಯದಲ್ಲಿ ಆಗಿರುತ್ತೆ ಅಂತಂದು ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ರಾಣಿ ಚೆನ್ನಮ್ಮನನ್ನು ಬೈಲಹೊಂಗಲದಿಂದ ಕುಸುಗಲಿಗೆ ಸ್ಥಳಾಂತರಿಸಲು ಕಾರಣವೇನು ಅಂತಂದಿದೆ. ಹತ್ತನೇ ಪ್ರಶ್ನೆ, ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸಂಗೊಳ್ಳಿ ರಾಯಣ್ಣನ ಸೈನಿಕ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾನೆ ಎಂದು ಗುಮಾನಿ ಬರುತ್ತೆ. ಅಂದರೆ ಗುಮಾನಿ ಅಂದರೆ ಸುಳ್ಳು ಸುದ್ದಿ ಅಥವಾ ಗುಪ್ತವಾದಂಥ ಒಂದು ಸೀಕ್ರೆಟ್ ಏನಪ್ಪ ಅಂದರೆ ಇನ್ಫಾರ್ಮೇಷನ್ ಅಂತಂದು ಹೇಳಬಹುದು. ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸಂಗೊಳ್ಳಿ ರಾಯಣ್ಣ ಸೈನಿಕ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾನೆ ಎಂಬಂತಹ ಒಂದು ಗುಮಾನಿಯಿಂದಾಗಿ ಅಥವಾ ಒಂದು ಸುಳ್ಳು ಸುದ್ದಿ ಅಥವಾ ಒಂದು ಗುಪ್ತ ಏನಪ್ಪ ಅಂತಂದರೆ ಮಾಹಿತಿಯಿಂದಾಗಿ ಅಂತಂದೇ ಹೇಳಬಹುದು. ಮಾಹಿತಿಯಿಂದಾಗಿ ಏನಾಗುತ್ತೆ ಇಲ್ಲಿ ಅಂತಂದರೆ ರಾಣಿ ಚೆನ್ನಮ್ಮನನ್ನು ಬೈಲುಹೊಂಗಲದಿಂದ ಕುಸುಗಲ್ ಸೆರೆಮನೆಗೆ, ಕುಸುಗಲ್ ನೋಡಿ ಇದು ನಮ್ಮ ಒಂದು ಊರ ಪಕ್ಕನೇ ಇದೆ ಅಂತಂದು ಹೇಳಬಹುದು. ಹುಬ್ಬಳ್ಳಿ ತಾಲೂಕು ಕುಸುಗಲ್ ಅಂತಂದೇ ಹೇಳ್ತಾರೆ ಇದನ್ನು. ಧಾರವಾಡ ಜಿಲ್ಲೆಯಲ್ಲಿ ಬರುತ್ತೆ. ಹುಬ್ಬಳ್ಳಿ ತಾಲೂಕು ಕುಸುಗಲ್ ಗ್ರಾಮಕ್ಕೆ ಚೆನ್ನಮ್ಮನನ್ನು ಬೈಲುಹೊಂಗಲದಿಂದ ಈ ಕುಸುಗಲ್ ಸೆರೆಮನೆಗೆ ಸ್ಥಳಾಂತರಿಸಲಾಗುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಂದಿದೆ. ಹನ್ನೊಂದನೇ ಪ್ರಶ್ನೆ, ಮಂಗಳೂರು ಒಪ್ಪಂದ. ನಾನಾಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ ನಿಮಗೆ. ಮೊದಲನೇದು ಮದ್ರಾಸ್, ಎರಡನೇದು ಮಂಗಳೂರು, ಮೂರನೇದು ಶ್ರೀರಂಗಪಟ್ಟಣವಾಗಿರುತ್ತೆ ಅಂತಂದು. ಎಸ್, ಇಲ್ಲಿ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಏಳಲು ಕಾರಣವೇನು ಅಂತಂದಿದೆ. ಹನ್ನೆರಡನೇ ಪ್ರಶ್ನೆ, ಶಸ್ತ್ರಾಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನನ್ನು ಜಾರಿಗೆ ತಂದಿದ್ದರಿಂದ ಶಸ್ತ್ರಾಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನನ್ನು ಜಾರಿಗೆ ತಂದಿದ್ದರಿಂದ ಸುಮಾರು ಹದಿನೆಂಟುನೂರ ಐವತ್ತೇಳರಲ್ಲಿ ಹಲಗಲಿಯ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರ. ಇದೊಂದು ಶಸ್ತ್ರಾಸ್ತ್ರ ದಂಗೆಯಾಗಿತ್ತು ಅಂತಂದಿಲ್ಲಿ ನಾವು ಕೂಡ ನೋಡಬಹುದು. ಎಸ್, ಮುಂದಿನ ಪ್ರಶ್ನೆ, ರಾಜಮುಡಿ ಕಿರೀಟವನ್ನು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಗೆ ಅರ್ಪಿಸಿದವರು ಯಾರು ಅಂತಂದಿದೆ. ಎಸ್, ಹದಿಮೂರನೇ ಪ್ರಶ್ನೆ, ರಾಜ ಒಡೆಯರು. ರಾಜ ಒಡೆಯರು ರಾಜಮುಡಿ ಎಂಬಂಥ ಒಂದು ಕಿರೀಟವನ್ನು ಮೇಲುಕೋಟೆ ಚಲುವನಾರಾಯಣ ಒಂದು ಏನು ದೇವಸ್ಥಾನಕ್ಕೆ ಅರ್ಪಣೆ ಮಾಡ್ತಾರ ಅಂತಂದು ಇಲ್ಲಿ ಹೇಳಬಹುದು. ಎಸ್, ಹದಿನಾಲ್ಕನೇ ಪ್ರಶ್ನೆ, ರಾಜ ಒಡೆಯರ ಸಾಧನೆಗಳೇನು ಅಂತಂದಿದೆ. ಎಸ್, ರಾಜ ಒಡೆಯರ ಸಾಧನೆಗಳನ್ನು ಗಮನಿಸಿದಾಗ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ರಾಜ ಒಡೆಯರ ಪ್ರಮುಖ ಸಾಧನೆಗಳು: ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿದರು, ರಾಜಮುಡಿ ಕಿರೀಟವನ್ನು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಗೆ ಅರ್ಪಿಸಿದರು, ಶ್ರೀರಂಗಪಟ್ಟಣದಲ್ಲಿ ನವರಾತ್ರಿ ಉತ್ಸವವನ್ನು ಆರಂಭಿಸಿದರು, ಶ್ರೀರಂಗಪಟ್ಟಣ, ಮೈಸೂರು, ಮೇಲುಕೋಟೆ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದರು. ಇದಿಷ್ಟು ರಾಜ ಒಡೆಯರ ಪ್ರಮುಖ ಸಾಧನೆಗಳಾಗಿವೆ. ಮುಂದಿನ ಪ್ರಶ್ನೆ. ಎಸ್, ಮುಂದಿನ ಪ್ರಶ್ನೆ, ಮೈಸೂರಿನ ಅಭಿವೃದ್ಧಿಗೆ ಕೆ ಶೇಷಾದ್ರಿ ಅಯ್ಯರವರ ಪ್ರಮುಖ ಪ್ರಮುಖ ಪಾತ್ರ ವಹಿಸಿದರು, ದೃಢೀಕರಿಸಿ ಅಂತಂದಿದೆ. ಸೊ ಅಪ್ಲೈಡ್ ಕ್ವಶನ್ಸ್ ಅಂತಂದೇ ಹೇಳ್ಬೋದು. ಹದಿನೈದನೇ ಪ್ರಶ್ನೆ, ಎಸ್ ಕೆ ಶೇಷಾದ್ರಿ ಅಯ್ಯರವರ ಕಾಲದಲ್ಲಿ ಮೈಸೂರು ಮತ್ತು ಬೆಂಗಳೂರು ಒಂದು ವಲಯದಲ್ಲಿ ಪ್ರಮುಖವಾಗಿ ಗಮನಿಸಿದಾಗ ಹೊಸ ರೈಲು ಮಾರ್ಗಗಳ ನಿರ್ಮಾಣವಾಗ್ತವು. ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಆರಂಭಿಸಿದರು. ಶಿಶು ವಿವಾಹ ಕಾಯ್ದೆಯನ್ನು ನಿಷೇಧ ಜಾ ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬಂದರು. ಶಿಂಷಾ ಜಲವಿದ್ಯುತ್ ಯೋಜನೆಯನ್ನು ಆರಂಭಿಸಿದರು. ಸೊ ಇವು ಕೆ ಶೇಷಾದ್ರಿ ಅಯ್ಯರವರ ಕಾಲದಲ್ಲಿ ಆದಂತಹ ಪ್ರಮುಖ ಸುಧಾರಣೆಗಳಂತಂದು ಹೇಳಬಹುದು. ಈ ಒಂದು ಸುಧಾರಣೆಗಳನ್ನು ಮಾಡುವುದರ ಮೂಲಕ ವಿಶಾಲ ಮೈಸೂರು ರಾಜ್ಯದ ಅಭಿವೃದ್ಧಿಗೆ ಮುಖ್ಯ ಕಾರಣೀಕರ್ತರಾದರಂತಂದಿಲ್ಲಿ ದೃಢೀಕರಿಸಬಹುದು. ಹದಿನಾರನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳೇನು? ಶ್ರೀರಂಗಪಟ್ಟಣದ ಒಪ್ಪಂದವು ಟಿಪ್ಪು ಸುಲ್ತಾನನಿಗೆ ಅವಮಾನಕರ ಒಪ್ಪಂದವಾಗಿತ್ತು, ಸಮರ್ಥಿಸಿ ಅಂತಂದಿದೆ. ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಈ ಒಂದು ಶ್ರೀರಂಗಪಟ್ಟಣ ಒಪ್ಪಂದದಿಂದ ಕೊನೆಗೊಳ್ಳುತ್ತದೆ. ಈ ಶ್ರೀರಂಗಪಟ್ಟಣ ಒಪ್ಪಂದದ ಪ್ರಕಾರ ಟಿಪ್ಪು ಏನಪ್ಪ ಅಂತಂದರೆ ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡುವುದು, ಮೂರು ಕೋಟಿ ರೂಪಾಯಿಗಳನ್ನು ಯುದ್ಧ ನಷ್ಟವಾಗಿ ಭರ್ತಿಯಾಗಿ ಕೊಡುವುದು, ತನ್ನ ಇಬ್ಬರು ಮಕ್ಕಳನ್ನು ಒತ್ತೆಯಾಗಿ ನೀಡುವುದು, ಸೆರೆಯಲ್ಲಿದ್ದಂಥ ಸೈನಿಕರನ್ನು ಬಿಡುಗಡೆ ಮಾಡುವುದು. ಈ ಒಂದು ಶ್ರೀರಂಗಪಟ್ಟಣ ಒಪ್ಪಂದದ ಪ್ರಕಾರ ಇಷ್ಟು ಕ್ರಮಗಳನ್ನು ಕೈಗೊಳ್ಳುವುದರ ಮೂಲಕವಾಗಿ ಟಿಪ್ಪು ಸುಲ್ತಾನನಿಗೆ ತುಂಬ ಒಂದು ಅಸಹ್ಯಕರ ಅಥವಾ ಅವಮಾನಕರವಾದ ಸಂಗತಿಯಾಗಿತ್ತು ಅಂತಂದು ಇಲ್ಲಿ ನಾವು ಕಾಣಬಹುದಾಗಿದೆ. ಮುಂದಿನ ಪ್ರಶ್ನೆ, ಓಕೆ, ಎಂಟರಿಂದ ಹತ್ತು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಮುಂದಿನ ಪ್ರಶ್ನೆ essay type question answers ಅಂತಂದೇ ಹೇಳಬಹುದು ಇವುಗಳನ್ನು. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ಅಥವಾ ಕೊಡುಗೆಗಳನ್ನು ವಿವರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯು ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿತ್ತು, ಸಮರ್ಥಿಸಿ. It's a very important question applied ಅಂತಂದು ಹೇಳಬಹುದು. ಹದಿನೇಳನೇ ಪ್ರಶ್ನೆ ನೋಡೋಣ. ಈ ಸಮರ್ಥಿಸಿ, ದೃಢೀಕರಿಸಿ ಅಂತ ಬಂದಾಗ ಎಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಒಂದಿಷ್ಟು ಅವು ನಮ್ಮ ಒಂದು G P S T R descriptive ಎಕ್ಸಾಮ್ಸ್ಗೆ ತುಂಬ ಒಂದು ಹೆಲ್ಪ್ಫುಲ್ ಆಗ್ತಾವು ಅಂತಂದು ಹೇಳಬಹುದು. ಅಲ್ಲಿ ದೃಢೀಕರಿಸಿ, ಸಮರ್ಥಿಸಿ ಅಂತ, ಸಂಕ್ಷೇಪಿಸಿ ಅಂತ ಬಂದಾಗ ಅವೆಲ್ಲವೂ ಕೂಡ ಅಪ್ಲೈಡ್ ಕ್ವಶನ್ಸ್ ಆಗಿರ್ತವು ಅಂತಂದು ಹೇಳ್ಬೋದು. ಎಸ್, ಮೈಸೂರಿನ ಒಂದು ಕಾಲದಲ್ಲಿ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಏನಪ್ಪ ಅಂದ್ರೆ ಮೈಸೂರು ಒಂದು ಅಭಿವೃದ್ಧಿಯನ್ನು ಕಂಡಂಥ ಒಂದು ಪ್ರದೇಶವಾಗಿತ್ತು. ಏಕೆ ಅಂತ ನೋಡಿದಾಗ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕವನ್ನು ರದ್ದುಗೊಳಿಸಿದರು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವನ್ನು ಕೊಟ್ಟರು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾಯಿತು, ವಿದೇಶಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗುವವರಿಗೆ ವಿದ್ಯಾರ್ಥಿ ವೇತನ ಸಿಕ್ಕಿತು, ಮತ್ತು ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಆಯಿತು, ಕಾವೇರಿ ನದಿಗೆ ಅಣೆಕಟ್ಟನ್ನು ನಿರ್ಮಿಸಲಾಯಿತು, ಹೊಸ ರೈಲು ಮಾರ್ಗಗಳ ನಿರ್ಮಾಣವಾಯಿತು, ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳ ಸ್ಥಾಪನೆಯಾಯಿತು, ನ್ಯಾಯ ವಿಧೇಯಕ ಸಭೆಯನ್ನು ಇಲ್ಲಿ ರಚಿಸಲಾಯಿತು ಅಂತಂದೇ ಹೇಳಬಹುದು. ಎಸ್, ಇವು ಏನಪ್ಪ ಅಂತಂದರೆ ಹದಿನೇಳನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳು ಅಥವಾ ಕೊಡುಗೆಗಳು. ಇದು ಜಿ ಪಿ ಎಸ್ ಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಶ್ನೆ ಕೂಡ ಆಗಿತ್ತು ಅಂತಂದೇ ಹೇಳಬಹುದು. ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯು ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿತ್ತು ಅಂತಂದೇ ಇಲ್ಲಿ ಈ ಒಂದು ಅಂಶಗಳನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅಂತಂದು ಹೇಳ್ಬಹುದು. ಯಾಕಂದರೆ ಇಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರಬಹುದು, ಭಾರತೀಯ ವಿಜ್ಞಾನ ಸಂಸ್ಥೆ ಆಗಿರ್ಬೋದು, ಕಾವೇರಿ ನದಿಗೆ ಅಣೆಕಟ್ಟಾಗಿರ್ಬೋದು, ಹೊಸ ರೈಲು ಮಾರ್ಗ ಆಗಿರ್ಬೋದು, ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳ ಒಂದು ಸ್ಥಾಪನೆ ಆಗಿರ್ಬೋದು, ಅಥವಾ ನ್ಯಾಯ ವಿಧೇಯಕ ಸಭೆಯ ಒಂದು ರಚನೆ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ಒಂದು ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತವು ಅಂತಂದು ಇಲ್ಲಿ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನೆಂಟನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿ ಅಂತಂದಿದೆ. G P S T two thousand twenty ಟೂದ ಒಂದು ಕ್ವಶನ್ ಅಂತಂದು ಹೇಳಬಹುದು. ಇದು ಡಿಸ್ಕ್ರಿಪ್ಟಿವ್ ಪ್ರಶ್ನೆ, ಇದು ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ. ಎಸ್ ನೋಡಿ, ರಾಯಣ್ಣನ ಒಂದು ಪಾತ್ರವನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಮನಿಸಿದಾಗ ಮೊದಲದಾಗಿ ಬರ್ತಕ್ಕಂಥದ್ದು ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ತನ್ನ ಆದ್ಯ ಕರ್ತವ್ಯವೆಂದು ಭಾವಿಸಿದ್ದನು. ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದನು, ಸೈನಿಕರನ್ನು ಸಂಘಟಿಸಿದನು, ಗುಪ್ತ ಸಭೆಗಳನ್ನು ನಡೆಸಿದನು, ತಾಲೂಕು ಕಚೇರಿಗಳು ಮತ್ತು ಖಜಾನೆಯನ್ನು ಲೂಟಿ ಮಾಡಿದನು, ನಂದಗಡ, ಖಾನಾಪುರ ಮತ್ತು ಸಂಪಗಾವಿಗಳಲ್ಲಿ ಕಾರ್ಯಾಚರಣೆಯನ್ನು ಮಾಡಿದನು. ಬ್ರಿಟಿಷರು ರಾಯಣ್ಣನನ್ನು ಸೆರೆ ಹಿಡಿಯಲು ದೇಸಾಯಿಗಳನ್ನು ಪ್ರೋತ್ಸಾಹಿಸಿದರು. ಸಂಚಿಗೆ ಬಲಿಯಾದ ರಾಯಣ್ಣನನ್ನು ಬ್ರಿಟಿಷರು ಬಂಧಿಸಿದರು. ರಾಯಣ್ಣನನ್ನು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಇದು ನೀವು ಬೇಗ ಕ್ವಶನ್ ಪೇಪರ್ ತೆಗೆದು ನೋಡಬಹುದು. ಜಿ ಪಿ ಎಸ್ ಟಿ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಇದು. So same to same question ಏನಪ್ಪ ಅಂದರೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಯಣ್ಣನ ಪಾತ್ರವನ್ನು ವಿವರಿಸಿ ಅಂತಂದೇ ಪ್ರಶ್ನೆ ಆಗಿತ್ತು. I think four ಅಂಕ ನಾಲ್ಕು ಮಾರ್ಕ್ಸಿಗೆ ಅಂತ ಅನಿಸುತ್ತೆ. ಸೊ ನೀವು ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ, ಅಮರ ಸುಳ್ಯ ಬಂಡಾಯವನ್ನು ಒಂದು ರೈತ ಬಂಡಾಯ ಎಂದು ಕರೆಯಲು ಕಾರಣವೇನು? ಅಮರ ಸುಳ್ಯ ಬಂಡಾಯವನ್ನು ವಿವರಿಸಿರಿ ಅಂತಂದಿದೆ. ಎಸ್, ಹತ್ತೊಂಬತ್ತನೇ ಪ್ರಶ್ನೆ. ಇದು ಕೂಡ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಬಂಡಾಯ ಅಂತಂದೇ ಹೇಳಬಹುದು. ಅಮರ ಸುಳ್ಯ ಬಂಡಾಯ ಇದೊಂದು ರೈತ ಬಂಡಾಯವಾಗಿದೆ. ಬ್ರಿಟಿಷರ ವಿರುದ್ಧ ಅಪರಾಂಪರ ಕಲ್ಯಾಣಸ್ವಾಮಿ ಮತ್ತು ಪುಟ್ಟಬಸಪ್ಪ ಬಂಡಾಯವನ್ನು ಸಂಘಟಿಸಿದರು. ಪುಟ್ಟಬಸಪ್ಪ ತಂಬಾಕು ಮತ್ತು ಉಪ್ಪಿನ ಮೇಲಿನ ಸುಂಕವನ್ನು ರದ್ದು ಮಾಡುವುದಾಗಿ ಘೋಷಿಸಿದನು. ಬಳ್ಳಾರಿಯಲ್ಲಿದ್ದಂತಹ ಸರ್ಕಾರಿ ಕಚೇರಿಯ ವಶಪಡಿಸಿಕೊಂಡನು. ಬಂಟ್ವಾಳದ ಜೈಲು ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದನು. ಅಮಲ್ದಾರರ ಹತ್ಯೆ ಮಾಡಿದನು. ಬ್ರಿಟಿಷರು ಚ ಪುಟ್ಟಬಸಪ್ಪನನ್ನು ಸೆರೆ ಹಿಡಿದು ಗಲ್ಲಿಗೇರಿಸಿದರು. ಇದಿಷ್ಟು ಏನಪ್ಪ ಅಂದರೆ ಅಮರ ಸುಳ್ಯ ಬಂಡಾಯದ ಒಂದು ಪ್ರಮುಖ ಪಾತ್ರ ವಹಿಸಿದವರು ಯಾರು ಮತ್ತು ಅದೊಂದು ರೈತ ಬಂಡಾಯವಾಗಿತ್ತು ಅಂತಂದಿಲ್ಲಿ ನಾವು ಗಮನಿಸಬಹುದಾಗಿದೆ. ಎಸ್, ಇದು ಮೂರನೇ ಪಾಠ ಆಗಿದ್ದು ಮೈಸೂರಿನ ಒಡೆಯರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳ ಪಾಠದ ಪ್ರಮುಖ ಪ್ರಶ್ನೋತ್ತರಗಳಾಗಿವೆ. ಇವೆಲ್ಲವೂ ಕೂಡ ಎಲ್ ಬಿ ಎ ಆಧಾರಿತ ಇಲಾಖೆಯೇ ಹೊರಡಿಸಿದಂಥ ಒಂದು ಪಿ ಡಿ ಎಫ್ ಆಗಿರತೈತಿ ಅಂತಂದು ಹೇಳ್ತಾ, ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಕೂಡ ಅವರೇ ಒಂದು ಪ್ರೊಡ್ಯೂಸ್ ಮಾಡಿರ್ತಾರ ಅಂತಂದು ಹೇಳ್ತಾ, ಸೊ ಇನ್ನು ಮುಂದಿನ ಒಂದು ಕ್ಲಾಸಿನಲ್ಲಿ ಇದರ ಮುಂದುವರೆದ ನೆಕ್ಸ್ಟ್ ಲೆಸನ್ ಕಂಟಿನ್ಯೂ ಆಗುತ್ತೆ ಅಂತಂದು ಹೇಳ್ತಾ, ಓಕೆ, thank you all.